ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ four B H K rental income ಪ್ರಾಪರ್ಟಿಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ಮನೆ ಡೂಪ್ಲೆಕ್ಸ್ ಮನೆಯಾಗಿದ್ದು ಮನೆಯ ಮುಂಭಾಗದಲ್ಲಿ ನಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ಈ ಒಂದು ಮನೆಯ ಫ್ರಂಟ್ ಎಲಿವೇಶನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಮನೆಯ ಬಳಿ ರೋಡ್ ಫೆಸಿಲಿಟಿ ಕೂಡ ತುಂಬಾನೇ ಚೆನ್ನಾಗಿದ್ದು ಮನೆಯ ಮುಂಭಾಗದಲ್ಲಿ ನಾವು ಕಾಂಕ್ರೀಟ್ ರೋಡನ್ನು ನೋಡಬಹುದಾಗಿದೆ. ಹಾಗೆಯೇ ಮನೆಯ ಮುಂಭಾಗದಲ್ಲಿ ನಿಮಗೆ Carparking ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ನೆಕ್ಸ್ಟ್ ಈ ಮನೆಯ ground floor thirteen year old ಆಗಿದ್ದು ಮನೆಯ ಫಸ್ಟ್ ಫ್ಲೋರ್ ನಿಮಗೆ ಜಸ್ಟ್ ಫೋರ್ ಇಯರ್ ಓಲ್ಡ್ ಆಗಿರ್ತದೆ. ಮನೆಯ ಮೇನ್ ಗೇಟನ್ನು ಓಪನ್ ಮಾಡಿ ಮನೆಯ ಆವರಣಕ್ಕೆ ಎಂಟ್ರಿ ಆಗ್ತಾ ಇದ್ದಂತೆ ಇಲ್ಲಿ ಸಾಕಷ್ಟು ರೀತಿಯ ವಿಭಿನ್ನ ಜಾತಿಯ ಹಸಿರಿನ ಗಿಡಗಳು ನಮ್ಮ ಕಣ್ಮನವನ್ನು ಸೆಳೆಯೋದ್ರಲ್ಲಿ ಯಾವುದೇ ಥರ ಅನುಮಾನ ಇಲ್ಲ. ಆ್ಯಂಡ್ ಫಸ್ಟ್ ಫ್ಲೋರ್ ಆ್ಯಂಡ್ ಟೆರೆಸ್ಗೆ ಹೋಗಲಿಕ್ಕೆ ಈ ಸೈಡಲ್ಲಿ ಸ್ಟೆಪ್ಪನ್ನು ಪ್ರೊವೈಡ್ ಮಾಡಿದ್ದಾರೆ. ಹಾಗೆಯೇ ಮೇನ್ ಗೇಟ್ ಕೂಡ ಯಾವ ರೀತಿ ಇದೆ ಅಂತೇಳಿ ನೀವು ನೋಡ್ತಾ ಇರಬಹುದು. ಮೇನ್ ಗೇಟನ್ನು ಓಪನ್ ಮಾಡಿದರೆ ನಿಮಗೆ ರೋಡ್ ಕನ್ವೀನಿಯೆಂಟ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ವಾಸ್ತು ಪ್ರಕಾರವಾಗಿ ಮನೆಯ ಮುಂಭಾಗದಲ್ಲಿನೇ ತುಳಸಿ ಕಟ್ಟೆಯನ್ನು ಕೂಡ ಇಲ್ಲಿ ನಾವು ನೋಡ್ತೇವೆ. ಮನೆಯ ಮುಂಭಾಗದಲ್ಲಿ ಮಾತ್ರವಲ್ಲದೆ ಮನೆಯ ಪಕ್ಕದಲ್ಲಿಯೂ ಹಲವಾರು ಗಿಡಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಸಾಧ್ಯವಾದಷ್ಟು ಹಸಿರು ಗಿಡ ಮರಗಳೆಲ್ಲ ನಮ್ಮ ಮನೆಯ ಸುತ್ತಮುತ್ತ ಇದ್ದಷ್ಟು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಅದರ ಜೊತೆಗೆ ಇದು ಪಾಸಿಟಿವ್ ವೈಬ್ಸನ್ನು ಕ್ರಿಯೇಟ್ ಮಾಡೋದಲ್ಲದೆ ನಮ್ಮ ಮೈಂಡನ್ನು ಕೂಡ ರಿಫ್ರೆಶ್ ಆಗಿರಲಿಕ್ಕೆ ಹೆಲ್ಪ್ ಮಾಡ್ತದೆ.
ಓಕೆ, ನೆಕ್ಸ್ಟ್ ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಈ ಮನೆಯಲ್ಲಿ ಬಾವಿ ಇರ್ತದೆ. ಅದರ ಜೊತೆಗೆ ನಾವಿಲ್ಲಿ ಸಂಪನ್ನು ಕೂಡ ನೋಡಬಹುದು. ಅಷ್ಟು ಮಾತ್ರ ಅಲ್ಲದೆ Panchayath water ಫೆಸಿಲಿಟಿ ಕೂಡ ಇರ್ತದೆ. ಹಾಗಾಗಿ ಇಲ್ಲಿ ಯಾವುದೇ ತರ ನೀರಿನ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ಮನೆಯ ಟೆರೆಸ್ ಅಲ್ಲಿ ನಿಮಗೆ ಎರಡು ಟ್ಯಾಂಕ್ ಕೂಡ ಇದ್ದು ಅದರಲ್ಲಿ ನಿಮಗೆ two thousand litre water storage capacity ಕೂಡ ಇರ್ತದೆ. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇಲ್ಲಿ ಯುಟಿಲಿಟಿ ಏರಿಯಾದಲ್ಲಿ ಒಂದು ಔಟರನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದು ಕೂಡ ನಿಮಗೆ ಇಲ್ಲಿ ಕಾಣಿಸ್ತದೆ. ಹಾಗೆಯೇ ಇಲ್ಲಿ ಬಟ್ಟೆ ಒಗೆಯೋದಕ್ಕೆ ಕಲ್ಲನ್ನು ಕೂಡ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಮತ್ತು ಇಲ್ಲಿನೇ ಟ್ಯಾಪ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಹಾಗೆಯೇ ಈ ಮನೆಯ ಸುತ್ತ ಕಂಪ್ಲೀಟ್ ಕಾಂಪೌಂಡ್ ವಾಲ್ ಇದ್ದು ಸೇಫ್ಟಿ ಪರ್ಪೋಸ್ ಇಲ್ಲಿ ಫೆನ್ಸಿಂಗ್ ನೆಟನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಸೊ ಫೈನಲಿ ಸೆಟ್ ಬ್ಯಾಕ್ ಎಲ್ಲ ನಿಮಗೆ ಈ ರೀತಿಯಾಗಿ ಕಾಣಿಸ್ತದೆ. ನೆಕ್ಸ್ಟ್ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ನಾಲ್ಕು ಕಾಲು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಸಾವಿರದ ಎಂಟುನೂರ ಐದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಈ ಮನೆಯ ಗ್ರೌಂಡ್ ಫ್ಲೋರ್ ಒಂದು ಸಾವಿರ ಸ್ಕ್ವೇರ್ ಫೀಟ್ ಇದ್ದು ಫಸ್ಟ್ ಫ್ಲೋರ್ ಒಂದು ಸಾವಿರದ ಐವತ್ತು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಓಕೆ, ನೆಕ್ಸ್ಟ್ ಈ ಮನೆಯ ಮೇನ್ ಡೋರ್ ವೆಸ್ಟ್ ಫೇಸಲ್ಲಿ ಇರ್ತದೆ. ಹಾಗೆಯೇ ಮನೆಯ ಒಳಗಡೆ ಎಂಟ್ರಿ ಆಗ್ತದಂತೆ ನಮಗೆ ಸುಂದರವಾದಂತಹ ಲಿವಿಂಗ್ ಏರಿಯಾ ಅಥವಾ ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಈ ಒಂದು ಲಿವಿಂಗ್ ಏರಿಯಾದಲ್ಲಿ ಒಟ್ಟಾರೆ ನಾವು ಮೂರು ವಿಂಡೋಗಳನ್ನು ನೋಡ್ತೇವೆ. ಈ ಮನೆಯ ಒಳಗೆ ನಾವು ಕಂಪ್ಲೀಟ್ ಆಗಿ ವೆಟ್ರಿಫೈಲ್ ಟೈಲ್ಸ್ ಅನ್ನ ನೋಡ್ತೇವೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ವಾಲ್ ಶೋಕೇಸ್ ಕೂಡ ಕಾಣಿಸ್ತದೆ. ಇದರಲ್ಲಿ ಡೆಕೋರೇಟಿವ್ ಐಟಮ್ಸ್ ಹಾಗೆ ಶೋ ಪೀಸ್ ಇತ್ಯಾದಿಗಳನ್ನು ನಾವು ಇಲ್ಲಿ ಆರ್ಗನೈಸ್ ಮಾಡಲಿಕ್ಕೆ ಇದು ಕೂಡ ನಮಗೆ ತುಂಬಾ ಹೆಲ್ಪ್ ಆಗ್ತದೆ. ಲಿವಿಂಗ್ ಏರಿಯಾದಿಂದ ಸ್ಟ್ರೈಟ್ ಬಂದರೆ ನಮಗೆ ಇಲ್ಲಿ ಬೆಡ್ರೂಮ್ ಕಾಣಿಸ್ತದೆ. ಸೊ ಇದೊಂದು ನಿಮಗೆ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಈ ಮನೆಯ ground floor two B H K ಆಗಿದ್ದು ಫಸ್ಟ್ ಫ್ಲೋರ್ ಸಹ ಟೂ ಬಿ ಎಚ್ ಕೆ ಆಗಿರ್ತದೆ. ಸೊ ಈ ಒಂದು ಗ್ರೌಂಡ್ ಫ್ಲೋರಲ್ಲಿ ಒಟ್ಟಾರೆ ಎರಡು ಬೆಡ್ರೂಮ್ ಮತ್ತು ಎರಡು ಬಾತ್ರೂಮ್ಗಳನ್ನು ನಾವಿಲ್ಲಿ ನೋಡ್ತೇವೆ. ಎರಡು ಬೆಡ್ರೂಮ್ಗಳಲ್ಲಿ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿದ್ದರೆ ಇನ್ನೊಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಸೊ ಈಗ ಕಾಮನ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ನೋಡಿದ್ದಾಯಿತು. ಹಾಗೆಯೇ ಈ ಒಂದು ಬೆಡ್ರೂಮಲ್ಲಿ ನಿಮಗೆ ಲಿಂಟನ್ ಕೂಡ ಕೊಟ್ಟಿದ್ದಾರೆ. ಓಕೆ, ನಾವು ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದರೆ ನಮಗೆ ಸಂಪೂರ್ಣವಾಗಿ ಈ ಒಂದು ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಲಿವಿಂಗ್ ಏರಿಯಾದ ಎಡಭಾಗದಲ್ಲಿ ನಮಗೆ ಇನ್ನೊಂದು ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಈ ಒಂದು ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೀವು ಕೂಡ ನೋಡ್ತಾ ಇರಬಹುದು. ಇದು ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಈ ಬೆಡ್ರೂಮ್ ಒಳಗಡೆ ಆಸ್ ಯೂಶುವಲ್ ನಾವು ವಿಂಡೋ ಮತ್ತು ಲಿಂಟನ್ ನೋಡಬಹುದು. ಹಾಗೆಯೇ ಈ ವಾಶ್ರೂಮ್ ಒಳಗಡೆ wash basin, ventilator window, western commode, design tiles, shower ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ಈ ಸೆಕೆಂಡ್ ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ನಮಗೆ ರೈಟ್ ಸೈಡಲ್ಲಿ ಇನ್ನೊಂದು ಸೆಪ್ರೇಟ್ ಆದಂತಹ ವಾಶ್ ಬೇಷನ್ ಏರಿಯಾ ಇಲ್ಲಿ ನಾವು ನೋಡ್ತೇವೆ.
ಆ್ಯಂಡ್ ಈಗ ನೀವೇನು ನೋಡ್ತಾ ಇದ್ರೆ ಇದು ಮನೆಯ ಜನರಲ್ ಬಾತ್ರೂಮ್ ಆಗಿದ್ದು ಇದು ಕೂಡ ಆ್ಯಸ್ ಯೂಶುವಲ್ ಸೇಮ್ ಇರ್ತದೆ. ನೆಕ್ಸ್ಟ್ ಈ ಮನೆಯ ಕಿಚನ್ ಯಾವ ರೀತಿ ಇದೆ ಅಂತೇಳಿ ನಾವು ನೋಡೋದಾದರೆ ನಮಗೆ ಕಿಚನ್ ಈ ರೀತಿಯಲ್ಲಿ ಕಾಣಿಸ್ತದೆ. ಕಿಚನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿ ನಿಮಗೆ ಕ್ಯಾಬಿನೆಟ್ ಸಿಸ್ಟಮ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಈ ಅಡುಗೆ ಮನೆಯಲ್ಲಿ ನಮಗೆ ಇನ್ನೊಂದು ಬೆನಿಫಿಟ್ ಅಂತಂದರೆ ಕೇವಲ ವಾಲ್ ರ್ಯಾಕ್ ಮಾತ್ರವಲ್ಲದೆ ಈ ಕಡೆ ನೋಡ್ಬೋದು, ಇಲ್ಲಿ ನಿಮಗೆ ಶೋಕೇಸ್ ಕೂಡ ಕೊಟ್ಟಿದ್ದಾರೆ. ಇದರಿಂದಾಗಿ ನೀವು ಇನ್ನೂ ಹೆಚ್ಚಿನ ಪಾತ್ರೆಗಳನ್ನು ಅಥವಾ ಗ್ರಾಸರಿ ಬಾಕ್ಸ್ಗಳನ್ನು ಆರ್ಗನೈಸ್ ಮಾಡಲಿಕ್ಕೆ ಇದು ಕೂಡ ಹೆಲ್ಪ್ ಆಗ್ತದೆ. ಹಾಗೆ ಇದೇ ಕಿಚನಲ್ಲಿ ಒಂದು ಸೆಪ್ರೇಟ್ ಡೋರನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಡೋರನ್ನು ಓಪನ್ ಮಾಡಿದರೆ ನಮಗೆ ಇಲ್ಲಿ ಯುಟಿಲಿಟಿ ಏರಿಯಾ ಕಾಣಿಸ್ತದೆ. ಆಲ್ರೆಡಿ ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಂಡು ಇಲ್ಲಿ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಣಹಾಕಿರೋದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಸೇಫ್ಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇಲ್ಲಿ ಕೂಡ ಒಂದು ಎಕ್ಸ್ಟ್ರಾ ಡೋರ್ ಕೊಟ್ಟಿದ್ದು ನಾವು ಆಗ್ಲೇ ಏನು ಫಸ್ಟ್ ನೋಡಿದ್ವಿ ಅದೇ ಡೋರ್ ಇದಾಗಿರ್ತದೆ. ಹಾಗೆ ಇದು ಬಾವಿ ಕಡೆಗೆ ಕನೆಕ್ಟ್ ಆಗ್ತದೆ. ಓಕೆ, ನೆಕ್ಸ್ಟ್ ಮನೆಯ ಮೇಲ್ಭಾಗಕ್ಕೆ ಹೋಗಲು ಮನೆಯ ಹೊರಭಾಗದಲ್ಲಿ ಈ ರೀತಿಯಾಗಿ ಸ್ಟೆಪ್ ಅನ್ನು ಪ್ರೊವೈಡ್ ಮಾಡಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಈಗ ಆಲ್ರೆಡಿ ಟೆನೆಂಟ್ ಇರೋದ್ರಿಂದ ಅಲ್ಲಿ ವಿಡಿಯೋ ಮಾಡಲು ಸಾಧ್ಯವಾಗಿಲ್ಲ. ಬಟ್ ಫಸ್ಟ್ ಫ್ಲೋರ್ ಕೂಡ ತುಂಬಾ ಚೆನ್ನಾಗಿದ್ದು ಟೂ ಬಿ ಎಚ್ ಕೆ ಆಗಿರ್ತದೆ. ಸೊ ಫಸ್ಟ್ ಫ್ಲೋರ್ನ ಒಂದು ಹೊರಭಾಗ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರ್ಬೋದು. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಮನೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸಪೋಸ್ ನೀವೇನಾದರೂ ಈ ಮನೆಯನ್ನು ಬೈ ಮಾಡಿ ಬಾಡಿಗೆಗೆ ಕೊಟ್ಟರು ಕೂಡ ನಿಮಗೆ ಒಳ್ಳೆ ರೆಂಟ್ ಬರ್ತದೆ. ಸೊ ಈ ಒಂದು ಏರಿಯಾ ಕೂಡ ಅಷ್ಟೇ ತುಂಬಾ ಸೈಲೆಂಟ್ ಏರಿಯಾ ಆಗಿರ್ತದೆ. ಯಾವುದೇ ಥರ ನಿಮಗೆ ಟ್ರಾಫಿಕ್ ಕಿರಿಕಿರಿ ಆ ಥರದ್ದೇನೂ ಇರೋದಿಲ್ಲ. ನೆಕ್ಸ್ಟ್ ಮನೆಯ ಮೇಲಿನ ಟೆರೆಸಲ್ಲಿ ಸಾಕಷ್ಟು ಪಾಟ್ಗಳನ್ನು ತುಂಬಾ ಬ್ಯೂಟಿಫುಲ್ ಆಗಿ ಆರ್ಗನೈಸ್ ಮಾಡಿದ್ದಾರೆ. ಸೊ ಟೆರೆಸ್ಗೆ ಎಂಟ್ರಿ ಆಗ್ತದಂತೆ ಅದು ಕೂಡ ನಮಗೆ ತುಂಬಾ ಅಟ್ರಾಕ್ಟ್ ಮಾಡ್ತದೆ. ಅಷ್ಟೇ ಅಲ್ಲದೆ ಟೆರೆಸ್ ಮೇಲೆ ನಿಂತು ನಾವು ನೋಡಿದ್ರೆ ನಮಗೆ ಸರೌಂಡಿಂಗ್ ವ್ಯೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಸೊ ಯಾವ ರೀತಿ ಎಲ್ಲ ಇದೆ ಅಂತೇಳಿ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ ಬಾಲಕೃಷ್ಣ ಮಂದಿರ್ ಆಪೋಸಿಟ್ ರೋಡ್, ಕುಂಪಾಲ, ಮಂಗಳೂರಿನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಅರವತ್ತು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ ಮನೆಗಳನ್ನು ಹುಡುಕ್ತಾ ಇದ್ದರೆ ಅವರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಇದೇ ರೀತಿ ಸಾಕಷ್ಟು ಮನೆಗಳ ವಿಡಿಯೋಗಳನ್ನು ನೋಡಲಿಕ್ಕೆ ನೀವು ಈಗಲೇ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ಬರ್ತದೆ. ಆಗ ನೀವು ಕೂಡ ತಕ್ಷಣವೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.